ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು.
Very good morning. ಕುಂಕೋರಪ್ಪ ಯಾಕೋ. ನಿನ್ನೆ ಹೋಮ್ವರ್ಕ್ ಏನ್ ಕೊಟ್ಟಿದ್ನಿ?
I come in, sir.
ಕೆಂಪ್ಯ, ಎಷ್ಟಾತ್ಲೆ ಟೈಮ್? ಎಷ್ಟ್ ಗಂಟೆಗೆ ಬರುದ್ ನೀವ?
ಸರಿ, ನಮ್ಮ ಆರಾಮ ಬರಾಕಿಲ್ರಿ. ಗುಳಿಗೆ ಅಂಗಡಿ ಹೋಗಿ ಗುಳಿಗೆ ತಗೊಂಡ್ರಿ, ಅದಕ್ಕೆ ಲೇಟ್ ಆತ್ರಿ.
ಅವ ಗುಳಿಗೆ ತರಕ್ ಹೋಗಿದ್ದ, ನೀ ಎಲ್ಲಿ ಹೋಗಿದ್ದು ಚಪಾತ್ಯ?
ಸರ, ನಾನು ಒಂದ್ ಜೊತೆ ಗುಳಿಗೆ ತರಕ್ ಹೋಗಿದ್ವಿ.
ಬಾಳ ಶಾಣೆ ಇದರಿ. ಬರ್ರಿ, ನೀವು ಕುಂಡ್ರು ಬರ್ರಿ. 11 ಗಂಟೆಗೆ ಬರ್ದು ಸಾಲಿಗೆ. ಬರ್ರಿ, ಕುಂಡ್ರು ಬರ್ರಿ. ಯಾರ್ಯಾರು ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ಲ, ಎದ್ ನಿಂದ್ರಲಿ ಎಲ್ಲಾರು. ಅಲ್ಲ, ಇವ್ರ ಇನ್ನ ಎದ್ದ ನಿಂದ್ರ ಅಂದಿಲ್ಲ, ಅದ ತೆಳಗ್ ಬಂದ್ ಬಗ್ಗೆ ನಿಂತಾರಲ್ಲಿ. ಫಸ್ಟ್ ಲೆಕ್ಕ ಹಾತನು, ಆಮ್ಯಾಲ ನಿಮ್ಮನ್ ಮಾಡ್ತಾನ ನಿಮ್ಗೆ. ಈ ಲೆಕ್ಕ ಯಾರು ಮಾಡ್ತಾರೆ?
ನಾ ಮಾಡ್ತೇನ್ರಿ ಸರ. ಸರ, ನಾ ಮಾಡ್ತೇನ್ರಿ.
ನೀ ಮಾಡ್ತೀಯ?
ಅರಿ.
ಬಾ ಹಂಗಾರ ಮಾಡ್ಬಾ. ಅಡ್ಡಿಲ್ಪ ಕೆಂಪ, ಶಬಾಷ್. ಲೆಕ್ಕ ಎಲ್ಲ ಚಲೋ ತಮ್ಗೆ ಮಾಡ್ತಿಲ್ಲ, ಉಡಾತನ ಯಾಕೆ ಮಾಡ್ತಿ? ನಡಿ, ಕುಂಡ್ರ ನಡಿ. ಓಯ್, ಬೈಕ್ ನಿಂದ್ರ ಬಾ ಇಲ್ಲಿ, ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ಲ ನೀ.
ಸರ, ಸರ, ಸರ.
ಏ, ಬೈಕ್ ನಿಂದ್ರ. ಶಬಾಷ್, ಅಡ್ಡಿಲ್. ಏ ಕೆಂಪ್ಯ, ಸಾಕ್ ನಡ್ರಿ, ಕುಂಡ್ರ ನಡ್ರಿ.
ಆಯ್ತ್ರಿ ಸರ.
ರೀ ಗುರುಗಳ.
ನಮಸ್ಕಾರ, ಬರ್ರಿ.
ಸರ, ನಮ್ ಕೆಂಪೆಲ್ಲ ಸಾಲಿ ಬಂದ ನರ ಗುಳ್ಗಿ ತರ್ಬೇಕಂತ 5 ರೂಪಾಯಿ ಇಟ್ಟಿನ ಕಿಶಾಗ ತೊಗೊಂಬಂದ ಬೇಬರ್ಷ.
ಹೌದ್ರಿ? ಅಲಾ ಕೆಂಪ್ಯ, ಗುಳ್ಗಿ ತರಕ್ ಹೋಗ್ತಾನಂತ ಹೇಳಿ ಕಾಸ ನನಗ ಗುಳ್ಗಿ ಹೋಗಿದ್ದ ಅವ. ಕೆಂಪ್ಯ, ಬಾಯ್.
ಸರ, ನಾ ಏನು ಮಾಡಿಲ್ರಿ.
ಬಾಯ್. ತಾಯಿ, ರೊಕ್ಕ ತಾಯಿ ಅವ್ನು ನಿಮ್ಮ ಕೊಟ್ಟು ಕಳ್ಸನು.
40 ಅದಾವಲ್ಲ ಅಲ್ವಾ? ಇನ್ 10 ಏನ್ ಮಾಡ್ರೆ?
ನಾನು ಕುಕ್ಕರ್ ತಿಂದ್ರಿ.
ಚಲೋ ಮಾಡ್ತಾರ ಅಲ್ಲೇ ನೀವು.
ಮನ್ಯಾಗ ಹಿಂಗ ನೀವ ಹೋಮ್ವರ್ಕ್ ಮಾಡೋದಿಲ್ಲ, ಬರೀ ಫೋನ್ ನೋಡ್ಕೊಂಡ್ ಕುಂಡಿರ್ತಾನ್ರಿ. ಚಂದ ಗೆದ್ರಿ ನೀವಾರ.
ಆಯ್ತು ತಗೋರಿ, ನಡ್ರಿ. ಕೆಂಪ ಬರೀ ಉಡಾತನ ಮಾಡೋದಾಯ್ತು. ನಡಿ. ಏ ಕಲ್ಲಪ್ಪ, ಭೀಮು ಯಾಕೆ ಸಾಲಿಗೆ ಬಂದಿಲ್ಲ?
ಸರ, ಅವ್ರ ಮನ್ಯಾಗ ಅವನ ಬೈ ನನಗ್ ಪ್ರೈವೇಟ್ ಶಾಲೆಗೆ ಹಚ್ಚಿರ್ರಿ.
ಹೌದು. ಏನಪ್ಪಾ ಇದು, ಬರ್ಬರ್ತಾ ನಮ್ಮ ಸಾಲಿ ಹುಡುಗರ ಜನಸಂಖ್ಯೆ ಕಮ್ಮಿ ಆಕೊಂತ ಬಂತಲ್ಲ.
ಏ ಕೆಂಪು, ಏನ್ ಮಾಡತ್ತಿ?
ಬರ್ಕೋ ಆತನ್ಕೋ.
ನಿಮ್ಮ ಮಾವ ಫೋನ್ ಮಾಡಿದ, ನಾಳೆ ಹೊಂಗಲ್ಕ್ ಹೋಗೋಣಂತ ಪ್ರೈವೇಟ್ ಶಾಲಿಗೆ ಅಡ್ಮಿಷನ್ ಮಾಡಾಕ. ನಾಳೆ ಕನ್ನಡ ಶಾಲೆಗೆ ಹೋಗ್ಬೇಡ.
ಇಲ್ಲಪ್ಪ, ನಂಗ ಅಲ್ಲಿ ಹೋಗಕ್ ಆಗೋಲ್ಲ, ಇಲ್ಲೇ ಕನ್ನಡ ಶಾಲೆಗೆ ಹೋಗೋಣ.
ಏ ನೀನು ಹೇಳ್ದಟ್ ಕೇಳ, ನಿನ್ ನಾ ಅಲ್ಲೇ ಶಾಲೆಗೆ ಹಚ್ಚು, ನೀ ಉಡಾತನ ಬಾ ಮಾಡತ್ತಿ.
ಏ ಹೋಗ್ಬೋ, ಆ ಶಾಲೆ ಹಚ್ಚಿ ನಂದು ಚಾನಲ್ ಹಾಕಲ್ಲ. ನಾ ಇದೇ ಶಾಲೆ ಚಂದ ಕೈತೀನಿ, ಹುಡಾತನ ಮಾಡುದ್ ತಗೋ. ನಮ್ ಕನ್ನಡ ಶಾಲೆಗೆ ಏನಾರ ರೊಕ್ಕ ಕೇಳ್ತಾರ ನಿನ್ನ ಎಲ್ಲ ಅವರ ಕೊಡ್ತಾರಲ್ವಾ, ಅರಿಬಿ ಎಲ್ಲ ಅವರ ಕೊಡ್ತಾರಲ್ವಾ? ನಮ್ ಕನ್ನಡ ಶಾಲೆ ಕಲ್ತಾರಲ್ಲ ಶಾಲೆಗೆ ತಗೋ.
ಆಗ್ಯಾರಪ್ಪ, ಯಾರೆಲ್ಲ ನಾತಾರ, ನೀನು ಭಾಳ ಉಡಾತನ ಮಾಡತ್ತಿ, ಅದಕ್ಕೆ ನಾಳೆಯಿಂದ ಶಾಲೆಗೆ ಹೋಗ್ಬೇಡ ಅಷ್ಟೇ ಹೇಳತ್ತನ್ ಕೇಳ.
ಇಲ್ಪ, ನಾನು ಆಯ್ತು ಹೋಗ್ಕೊನು.
ಆಯ್ತು, ಎಲ್ಲಾರು ಕುಂತ್ಕೊ. ಏನಪ್ಪಾ ಇದು, ಬರ್ಬರ್ತಾ ನಮ್ಮ ಸಾಲಿ ಹುಡುಗರ ಜನಸಂಖ್ಯೆ ಕಮ್ಮಿ ಆಕೊಂತ ಬಂತಲ್ಲ. ಎಲ್ಲಿ ನಮ್ಮ ಸಾಲಿ ಮುಚ್ಚು ಹಂತಕ್ಕೆ ಬರ್ತೈತೇನೋ, ಆ ಥರ ಪರಿಸ್ಥಿತಿ ಬರದೇ ಇರೋ ಥರ ದೇವರ ಕಾಪಾಡಲಿ.
ಸರ ನಮಸ್ಕಾರ ರೀ.
ಬರ್ರಿ, ಯಾಕ್ರಿ?
ಸರ ನಮ್ಮ ಕೆಂಪು ನಾಡು ಕಳಿಸ್ಕೊಡ್ರಿ, ಬೇರೆ ಶಾಲೆಗೆ ಹಚ್ಚಿದವ್ರೆ, ಅವ್ರ ಮಾವ ಬಂದಾನ್ರಿ ಕರಿಯಾಕ.
ಹೌದ್ರಿ, ಯಾಕ್ರಿ? ಶಾಣೆ ಐತಲ್ರಿ ನಾವು ಕೆಂಪು ಸಾಲ್ಯಾಗ.
ಅಂದ್ರ ಸರ ಉಡಾತನ ಭಾಳ ಮಾಡತನ್ರವ, ಅವ್ರ ಮಾವ ಬೇರೆ ಪ್ರೈವೇಟ್ ಶಾಲೆಗೆ ಹಚ್ಚಿದಾನಂತ್ರಿ, ಅದಕ್ಕೆ ಕಳಿಸ್ಕೊಡ್ರಿ.
ಏನ್ ಮಾಡಕ್ ಕೊಡ್ದಲ್ಪ ಕೆಂಪ, ಹೋಗ್ಬಾ.
ಬ್ಯಾಡಪ್ಪ, ನಾ ಇಲ್ಲೇ ಇರ್ತೇನೆ.
ಇಲ್ಲ ಬಾ, ನಿಮ್ಮ ಮಾವ ಬಂದಾನ ಕರಿಯಾತನ, ಬಾ ಹೋಗ್ ಬಾ.
ಎಲ್ಲ ಕೇಳುವ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಮಡಿವಾಳಯ್ಯ ಚೆನ್ನಯ್ಯ ಪೂಜೆ, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 2, ಹೊಸೂರು, ತಾಲೂಕು ಸವದತ್ತಿ, ಜಿಲ್ಲಾ ಬೆಳಗಾವಿ. ನಮ್ಮದು ಸರ್ಕಾರಿ ಶಾಲೆ ಆದರೂ ಕೂಡ ನಮ್ಮ ಶಾಲೆಯಲ್ಲಿ 255 ವಿದ್ಯಾರ್ಥಿಗಳು ಹಾಗೂ 8 ಜನ ಶಿಕ್ಷಕರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆಯ ರೀತಿಯ ಒಂದು ಆಸನ ವ್ಯವಸ್ಥೆ, ಉತ್ತಮ ಗಾಳಿ, ಬೆಳಕು, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಉತ್ತಮವಾದಂತಹ ಶಾಲಾ ವಾತಾವರಣವನ್ನ ನಮ್ಮ ಶಾಲೆ ಹೊಂದಿದೆ. ನಮ್ಮ ಗ್ರಾಮ ಪಂಚಾಯಿತಿಯವರ ಸಹಾಯದಿಂದ ಒಂದು ಹೈಟೆಕ್ ಪ್ರಯೋಗಾಲಯ ಹಾಗೂ ಗ್ರಂಥಾಲಯ ವ್ಯವಸ್ಥೆ ನಮ್ಮ ಶಾಲೆಯಲ್ಲಿದ್ದು, ಅದರ ಜೊತೆಗೆ ಸರ್ಕಾರ ನಮ್ಮ ಸರ್ಕಾರಿ ಶಾಲೆಗೆ ಹಲವಾರು ಯೋಜನೆಗಳನ್ನ ಜಾರಿ ಮಾಡಿದೆ. ಮಧ್ಯಾಹ್ನದ ಬಿಸಿ ಊಟ ಒಂದು ಮುಖ್ಯವಾಗಿರುವಂತದ್ದು. ಅದರ ಜೊತೆಗೆ ಪ್ರಧಾನಮಂತ್ರಿಯ ಪೋಷಣ ಅಭಿಯಾನ ಯೋಜನೆ ಅಡಿಯಲ್ಲಿ ಮಕ್ಕಳ ಒಂದು ಶಕ್ತಿವರ್ಧಕ್ಕಾಗಿ ವಾರದಲ್ಲಿ 3 ದಿನಗಳವರೆಗೆ ತತ್ತಿಯನ್ನ ಕೊಡುವುದು, ಶೇಂಗಾ ಚಕ್ಕಿ, ಬಾಳೆಹಣ್ಣ ಕೊಟ್ಟು ಮಕ್ಕಳ ಒಂದು ಆರೋಗ್ಯ, ಉತ್ತಮವಾದಂತಹ ಆರೋಗ್ಯಕ್ಕೆ ಸಹಕಾರಿಯಾಗುವಂತಹ ಯೋಜನೆಗಳು ನಮ್ಮ ಇಲಾಖೆ ವತಿಯಿಂದ ಜಾರಿಯಲ್ಲಿವೆ. ಅದರ ಜೊತೆಗೆ ಉಚಿತ ಸಮವಸ್ತ್ರ, ಉಚಿತ ಪಠ್ಯಪುಸ್ತಕ, ಆಮೇಲೆ ಶೂ ಸಾಕ್ಸ್, ಇಂತಹ ಹಲವಾರು ಒಂದು ಅನುಕೂಲಗಳು ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಇದ್ದಾವೆ. ಇಷ್ಟೆಲ್ಲಾ ಸೌಲಭ್ಯಗಳನ್ನ ಹೊಂದಿ ಉತ್ತಮವಾದಂತಹ ಶಿಕ್ಷಣವನ್ನ ಕೊಡುವಲ್ಲಿ ಪ್ರಮುಖವಾದಂತಹ ಪಾತ್ರವನ್ನ ನಮ್ಮ ಎಲ್ಲಾ ಸರ್ಕಾರಿ ಶಾಲೆಗಳು ವಹಿಸ್ತಾ ಇದ್ದಾವೆ. ಆದ್ರೂ ಜನ ಒಂದು ಅಂದಚಂದದ ಅಲಂಕಾರದ ವಾತಾವರಣ ನೋಡಿ ಖಾಸಗಿ ಶಾಲೆಗೆ ಮೊರೆ ಹೋಗ್ತಾ ಇದ್ದಾರೆ. ಖಾಸಗಿ ಶಾಲೆಯವರು ಸಾಕಷ್ಟು ಫೀ ವಸೂಲಿಯನ್ನು ಮಾಡಿ ಸಾಕಷ್ಟು ಪಾಲಕರನ್ನ ಅವರಿಗೆ ಕಿರುಕುಳ ಕೊಡುವಂತ ಸಂದರ್ಭಗಳು ಕೂಡ ಹೆಚ್ಚೈತಿ. ಆದ್ರ ಈ ಎಲ್ಲವನ್ನೂ ನೋಡಿದ್ರ ನಮ್ಮ ಸರ್ಕಾರಿ ಶಾಲೆ ಯಾವುದಕ್ಕೂ ಕಡಿಮೆ ಇಲ್ಲ. ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯಲ್ಲೂ ಕೂಡ ಒಂದು ಉತ್ತಮವಾದಂತಹ ಸಾಧನೆಯನ್ನ ನಾವು ಎಲ್ಲಾ ಒಂದು ಪರೀಕ್ಷೆಗಳಲ್ಲಿ, ಬೋರ್ಡ್ ಎಕ್ಸಾಮ್ಗಳಲ್ಲಿ ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳನ್ನೇ ಮೇಲುಗೈಯನ್ನ ಸಾಧಿಸುವಂತದ್ದನ್ನ ನಾವೆಲ್ಲ ನೋಡ್ತಾ ಇರ್ತೀವಿ. ಅದಕ್ಕಾಗಿ ತಾವೆಲ್ಲರೂ ತಮ್ಮ ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆಗಳಿಗೇ ದಾಖಲಾತಿಯನ್ನ ಮಾಡಿ ಒಂದು ಉತ್ತಮವಾದಂತಹ ಶಿಕ್ಷಣವನ್ನ ಅವರಿಗೆ ಕೊಟ್ಟು ಒಂದು ಒಳ್ಳೆಯ ಸಮಾಜವನ್ನ ನಿರ್ಮಾಣ ಮಾಡುವಲ್ಲಿ ತಾವು ಕೂಡ ಪ್ರಮುಖ ಪಾತ್ರವನ್ನು ವಹಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಪಾಠಶಾಲಾ, ಪಾಠಶಾಲಾ, ಪಾಠಶಾಲಾ.